ಇವರು ಬೊಳುವಾರು ನಿವಾಸಿ, ಸ್ನಾತಕೋತ್ತರ ಪದವೀಧರರು, ಸರಕಾರಿ ಪ್ರೌಢಶಾಲೆ ಕಬಕದಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶಿಕ್ಷಣ, ಸಾಹಿತ್ಯ, ಸಂಘಟನೆಗೆ ಹಲವಾರು ರಾಜ್ಯ ಪ್ರಶಸ್ತಿ ಲಭಿಸಿರುತ್ತದೆ. ಕವನ, ಲೇಖನ, ವ್ಯಕ್ತಿಚಿತ್ರ ವಿವಿಧ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿರುತ್ತದೆ. ಸೌರಭ ಕವನ ಸಂಕಲನವನ್ನು ಲೋಕಾರ್ಪಣೆಗೊಂಡಿರುತ್ತದೆ.
ಎಲ್ಲರಿಗೂ ವಂದನೆಗಳು. ನನ್ನ ಕವನದ ಶೀರ್ಷಿಕೆ ಪರಿಸರದ ಕರೆ. ಕೆಡಿಸಬೇಡಿ ಸೌಂದರ್ಯ ರಸ್ತೆ ಬದಿಯಲ್ಲಿ ಎಸೆದು ಪ್ಲಾಸ್ಟಿಕ್. ತಿನ್ನಬೇಡಿ ವಿಷದ ಪದಾರ್ಥ, ತಪ್ಪಿದಲ್ಲಿ ನಿಮಗೆ ಗ್ಯಾಸ್ಟ್ರಿಕ್. ಸರಕುಗಳ್ಳರು ಇಹರು ಎಚ್ಚರಿಕೆಯಿಂದಿರಿ ಜೋಕೆ. ಸರಕುಗಳ್ಳರು ಇಹರು ಎಚ್ಚರಿಕೆಯಿಂದಿರಿ ಜೋಕೆ. ಪುಟ್ಟ ಮಕ್ಕಳ ಮೇಲಿನ ದೌರ್ಜನ್ಯ ನಿಲ್ಲಬೇಕು ದಬ್ಬಾಳಿಕೆ. ಎಸೆಯಬಾರದು ಕೊಳಕು ಹರಿಯುವ ನೀರಿಗೆ, ಕಟ್ಟುನಿಟ್ಟಿನ ಕಾನೂನು ಬರಲೇಬೇಕು ಜಾರಿಗೆ. ಎಸೆಯಬಾರದು ಕೊಳಕು ಹರಿಯುವ ನೀರಿಗೆ, ಕಟ್ಟುನಿಟ್ಟಿನ ಕಾನೂನು ಬರಲೇಬೇಕು ಜಾರಿಗೆ. ಎಲ್ಲ ಕಡೆಯಲ್ಲಿ ಕೇಳಿ ಬರಲಿ ಶುಭದ ಹೊಸಗೆ. ಎಲ್ಲ ಕಡೆಯಲ್ಲಿ ಕೇಳಿ ಬರಲಿ ಶುಭದ ಹೊಸಗೆ. ಮುಖದಲ್ಲಿ ಮೂಡಿ ಬರಲಿ ಸಂತಸದ ಹೂನಗೆ. ಸ್ವಚ್ಛ ಪರಿಸರ ನಮ್ಮೆಲ್ಲ ನಾಗರಿಕರ ಉಸಿರು. ಬೆಳೆಸಬೇಕು ಸುತ್ತಮುತ್ತ ಗಿಡ ಮರಗಳ ಹಸಿರು. ಸ್ವಚ್ಛ ಪರಿಸರ ನಮ್ಮೆಲ್ಲ ನಾಗರಿಕರ ಉಸಿರು. ಬೆಳೆಸಬೇಕು ಸುತ್ತಮುತ್ತ ಗಿಡ ಮರಗಳ ಹಸಿರು. ಗಬ್ಬು ವಾಸನೆ ಹೋಗಿ ಮಲ್ಲಿಗೆ ಪರಿಮಳ ಸೂಸಲಿ. ಗಬ್ಬು ವಾಸನೆ ಹೋಗಿ ಮಲ್ಲಿಗೆ ಪರಿಮಳ ಸೂಸಲಿ. ತೊನೆದಾಡುತ್ತಿರಲಿ ಹಣ್ಣುಗಳು ಗೊಂಚಲು ಕೊಂಬೆಗಳಲ್ಲಿ. ಶಾಲಾ ಕಾಲೇಜುಗಳಲ್ಲಿ ಸಿಗಲಿ ನೈರ್ಮಲ್ಯದ ಶಿಕ್ಷಣ. ಶಾಲಾ ಕಾಲೇಜುಗಳಲ್ಲಿ ಸಿಗಲಿ ನೈರ್ಮಲ್ಯದ ಶಿಕ್ಷಣ. ಕಸವನೆಸೆಯುವ ಮೊದಲು ಯೋಚಿಸಿ ಒಂದು ಕ್ಷಣ. ಕಸವನೆಸೆಯುವ ಮೊದಲು ಯೋಚಿಸಿ ಒಂದು ಕ್ಷಣ. ಪರಿಸರದ ಸ್ವಚ್ಛತೆಯು ನಮ್ಮ ನಿತ್ಯ ಕರ್ಮವಾಗಲಿ. ಪರಿಸರದ ಸ್ವಚ್ಛತೆಯು ನಮ್ಮ ನಿತ್ಯ ಕರ್ಮವಾಗಲಿ. ನಾಡಿನ ರಕ್ಷಣೆಯು ಎಲ್ಲರ ಪಾಲಿನ ಧರ್ಮವಾಗಲಿ. ನಾಡಿನ ರಕ್ಷಣೆಯು ಎಲ್ಲರ ಪಾಲಿನ ಧರ್ಮವಾಗಲಿ. ಅವಕಾಶಕ್ಕಾಗಿ ಧನ್ಯವಾದ.